ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಗಚ್ಚತ್ ಪಿಪೀಲಿಕಾ ಯಾತಿ ಯೋಜನಾನಾಂ ಶತಾನ್ಯಪಿ ಅಗಚ್ಚನ್ ವೈನತೇಯೋಪಿ ಪದಮೇಕಂ ನ ಗಚ್ಚತಿ. ನೋಡೋಕೆ ಚಿಕ್ಕದಾಗಿದ್ರೂ ಇರುವೆ ಹೋಗ್ತಾ ಇದ್ರೆ ಎಷ್ಟು ದೂರ ಬೇಕಾದರೂ ಹೋಗಬಹುದು. ಆದ್ರೆ ಜೋರಾಗಿ ಹಾರೋಕೆ ಬರೋ ಗರುಡ ಎಲ್ಲೂ ಹೋಗದೆ ಹಾಗೆ ಕೂತಿದ್ರೆ ಒಂದ್ ಹೆಜ್ಜೆನೂ ಮುಂದೆ ಹೋಗಲ್ಲ ಅಂತ. ನಮ್ ಹತ್ರ ಏನಿದೆ ಅನ್ನೋದಕ್ಕಿಂತ ಪ್ರಯತ್ನ ಎಷ್ಟು ಮುಖ್ಯ ಅನ್ನೋದು ಈ ಸುಭಾಷಿತದ ತಾತ್ಪರ್ಯ. ಪ್ರಯತ್ನದ ಮಹತ್ವನ ತೋರಿಸಿದ ಒಬ್ಬ ವ್ಯಕ್ತಿಯ ಕತೆ ಕೇಳೋಣ ಈಗ.
ಹರಿಯಾಣದ ಒಂದು ಊರು. ಆ ಊರಲ್ಲಿ ಒಂದು ಪುಟ್ಟ ಹುಡುಗಿ, ನಮ್ಮ ನಿಮ್ಮೆಲ್ಲರ ಥರನೇ ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಆಸಕ್ತಿ. ಸ್ಪೋರ್ಟ್ಸ್ ಅಂದರೆ ಅಂತೂ ತುಂಬ ಇಷ್ಟ. ಅವಳಿಗೆ ಸುಮಾರು 6-7 ವರ್ಷ ಇರಬೇಕಾದ್ರೆ ಸ್ಪೈನಲ್ ಕಾರ್ಡಲ್ಲಿ ಒಂದು ಸಿಸ್ಟ್ ಇರೋದ್ರಿಂದ ಆಪ್ರೇಷನ್ ಮಾಡಬೇಕಾಯ್ತು. ಆಪ್ರೇಷನ್ ನಂತರ ಸುಮಾರು ತಿಂಗಳುಗಳ ಕಾಲ ಮನೆಯಲ್ಲೇ ಹಾಸಿಗೆನಲ್ಲೇ ಬೆಡ್ ರಿಡನ್ ಆಗಿರಬೇಕಾದ ಪರಿಸ್ಥಿತಿ ಬಂತು. ಆಪ್ರೇಷನ್ ಆಗಿ ಎಲ್ಲ ಸರಿ ಹೋದ್ಮೇಲೆ ಶಾಲೆಗೆ ವಾಪಸ್ ಹೋದವಳು ಸ್ಪೋರ್ಟ್ಸ್ ಇಷ್ಟ ಅಲ್ವಾ, ಹಾಗಾಗಿ ಎಲ್ಲ ಸ್ಪೋರ್ಟ್ಸ್ಗಳಲ್ಲೂ ಭಾಗವಹಿಸ್ತಾ ಇದ್ಲು. ಸುಮಾರು ಬಹುಮಾನಗಳನ್ನು ಗೆದ್ಲು. ಹೀಗೆ ಚಿಕ್ಕವಳಾಗಿದ್ದ ಹುಡುಗಿ ದೊಡ್ಡವಳಾದ್ಲು. ದೊಡ್ಡವಳಾಗಿ 19 ವರ್ಷ ಆದ ನಂತರ ಒಂದು ಯಂಗ್ ಆರ್ಮಿ ಕ್ಯಾಪ್ಟನ್ ಜೊತೆ ಮದುವೆ ಆಯಿತು. 2 ಮಕ್ಕಳು ಆದರು. ಹೀಗೆ ಖುಷಿಯಿಂದ ಅವ್ರ ಸಂಸಾರ ಸಾಗ್ತಾ ಇತ್ತು. ಆದರೆ ಸುಮಾರು ಮದುವೆ ಆಗಿ ಒಂದು 10 ವರ್ಷ ಆದ ನಂತರ ಮತ್ತೆ ಹಳೇ ಘಟನೆ ಮರುಕಳಿಸ್ತು. ಅವಳ ಸ್ಪೈನಲ್ ಕಾರ್ಡ್ ಬೆನ್ನು ಹುರಿ ಇದೆ ಅಲ್ಲ, ಅದರದ್ದು ನೋವು ಪದೇ ಪದೇ ಬರ್ತಾ ಇತ್ತು. ಈ ಸಲ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ರೆ ಗೊತ್ತಾಯಿತು ಸ್ಪೈನಲ್ ಕಾರ್ಡಲ್ಲಿ ಟ್ಯೂಮರ್ ಇದೆ ಅಂತ. 18 ಗಂಟೆಗಳ ಕಾಲದ್ದು ಒಂದು ಆಪರೇಷನ್ ಮಾಡಬೇಕಾಯ್ತು. ಆದರೆ ಈ ಸಲ ಆಪರೇಷನ್ ಆದ ನಂತರ ಮತ್ತೆ ಯಾವತ್ತೂ ಅವರು ನಡೆಯೋಕೆ ಆಗಲಿಲ್ಲ. ಅವರದ್ದು ಸೊಂಟದಿಂದ ಕೆಳಗಿನ ಭಾಗ ಪೂರ್ತಿ ಸ್ವಾಧೀನ ಹೋಗ್ಬಿಟ್ಟಿತ್ತು. ಆವತ್ತಿಂದ ಯಾವಾಗಲೂ ವೀಲ್ ಚೇರ್ ಮೇಲೆ ಇರಬೇಕಾಯ್ತು.
ಸಾಮಾನ್ಯವಾಗಿ ಜನ ಈ ಥರದ್ದೆಲ್ಲ ಆದ ನಂತರ ಅಯ್ಯೋ ಹೀಗಾಗೋಯ್ತಲ್ಲ ಅಂತ ಕೊರಗ್ತಾ ಕೂರ್ತಾರೆ. ಅದರಲ್ಲೂ ಸ್ಪೋರ್ಟ್ಸ್ ಅಂದರೆ ಇಷ್ಟ ಆದ ವ್ಯಕ್ತಿ ಬೇರೆಯವರು. ಆದರೆ ಇವರು ಈ ಥರ ಇರಲಿಲ್ಲ. ಗಂಡ ಮತ್ತು ಮಕ್ಕಳ ಸಹಾಯದಿಂದ ಆರ್ಮಿಯವರಿಗೆ ಅಂತ ಡೀಸ್ ಪ್ಲೇಸ್ ಅಂತ ಒಂದು ರೆಸ್ಟೋರೆಂಟ್ನ ನಡೆಸೋಕೆ ಶುರು ಮಾಡಿದ್ರು. ಒಂದಿನ ಹೀಗೆ ಅವ್ರ ಚಿಕ್ಕ ಮಗಳು ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿಯೋಕೆ ಹೆದರಿಕೆ ಪಡ್ತಾ ಇದ್ದಾಗ ಅವಳನ್ನ ಮೋಟಿವೇಟ್ ಮಾಡೋಕೆ ಅಂತ ಬೇರೆಯವ್ರ ಸಹಾಯ ತಗೊಂಡು ಇವರು ನೀರಿಗೆ ಇಳಿದ್ರು. ಆಗ ಅವ್ರಿಗೆ ಅನ್ನಿಸ್ತು, ಅರೆ ನನ್ನ ಕಾಲಿಂದೆಲ್ಲ ಸ್ವಾಧೀನ ಇಲ್ಲದೆ ಇದ್ರೂ ಕೈಗಳೆಲ್ಲ ಸರಿಯಾಗೇ ಇದೆ ಅಲ್ವಾ, ಸ್ಟ್ರಾಂಗ್ ಇದೆ ಅಲ್ವಾ, ಸ್ವಿಮ್ಮಿಂಗ್ ಮಾಡ್ಬೋದಲ್ವಾ ನಾನು ಅಂತ. ಅಲ್ಲಿಂದ ಶುರುವಾಯಿತು ನೋಡಿ. ದಿನ ಸ್ವಿಮ್ ಮಾಡ್ತಾ ಇದ್ರು. ಕೋಚ್ನ ಹುಡುಕೊಂಡು ಹೋಗಿ ಪ್ರಾಕ್ಟೀಸ್ ಮಾಡಿ ಸತತ ಪ್ರಯತ್ನ ಪರಿಶ್ರಮದಿಂದ ಮತ್ತೆ ಅವ್ರಿಗಿಷ್ಟವಾದ ಸ್ಪೋರ್ಟ್ಸ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟರು ಸ್ವಿಮ್ಮಿಂಗ್ ಮೂಲಕ. ಎಷ್ಟೊಂದು ಕಾಂಪಿಟೇಷನ್ನಲ್ಲಿ ಭಾಗವಹಿಸಿ ಪ್ರೈಸ್ಗಳನ್ನು ಸಹ ಗೆದ್ದರು. ಹೀಗೆ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಾಗ ಇನ್ನೂ ಬೇರೆ ಬೇರೆ ಸ್ಪರ್ಧಿಗಳೆಲ್ಲ ಬರ್ತಾ ಇದ್ರಲ್ವಾ, ಅವ್ರನ್ನ ಮೀಟ್ ಮಾಡ್ತಾ ಇದ್ರು. ಅವ್ರನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಿ ಜಾವೆಲಿನ್ ಥ್ರೋ, ಶಾರ್ಟ್ ಪುಟ್ಟಲ್ಲೂ ಇಂಟ್ರೆಸ್ಟ್ ಬಂದು ಅದರ ಅಭ್ಯಾಸನೂ ಶುರು ಮಾಡಿದ್ರು. ಸ್ಪೋರ್ಟ್ಸ್ ಅಂದರೆ ಅಂತೂ ಇಷ್ಟ, ಅದರಲ್ಲೂ ಈ ಥರ ಎಲ್ಲ ಇನ್ಸ್ಪಿರೇಷನ್ ಬೇರೆ ಸಿಕ್ಕಿದ ನಂತರ ತುಂಬ ಶ್ರಮ ಪಟ್ಟು ಇದೇ ಫೀಲ್ಡಲ್ಲಿ ಮತ್ತು ಅವ್ರ ಪರಿಶ್ರಮ ಮುಂದುವರಿಸಿದ್ರು. ಇವರು ಎಷ್ಟು ಪರಿಶ್ರಮ ಪಟ್ಟರು ಅಂದರೆ ಭಾರತದ ಪರವಾಗಿ ಪ್ಯಾರಾಲಿಂಪಿಕ್ಸಲ್ಲೂ ಇವರು ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಮೆಡಲ್ ತಗೊಂಡು ಬಂದ ಭಾರತದ ಮೊದಲನೇ ಮಹಿಳೆ ಅಂತನೂ ಖ್ಯಾತಿಗೆ ಪಾತ್ರ ಆದರು ಇವರು. ಅಲ್ಲಿಂದ ಇಲ್ಲಿ ತನಕ ಇವರು ಭಾರತಕ್ಕೆ 23 ಮೆಡಲ್ಗಳನ್ನು ತಂದುಕೊಟ್ಟಿದ್ದಾರೆ ಪ್ಯಾರಾಲಿಂಪಿಕ್ಸಲ್ಲಿ. ಈ ಥರ ಎಲ್ಲ ಕಷ್ಟಗಳನ್ನು ಎದುರಿಸಿ ಅವೆಲ್ಲವನ್ನು ಮೀರಿ ಸಾಧನೆ ದಾರಿಯಲ್ಲಿ ನಡೆದ ಇವರ ಕಥೆ ಕೇಳಿದ್ರಿ ಅಲ್ವಾ? ಇವ್ರ ಹೆಸರು ದೀಪಾ ಮಲ್ಲಿಕ್ ಅಂತ. ಅವರ ಅಂಗವೈಕಲ್ಯದ ಹೊರತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಿಮ್ಮಿಂಗಲ್ಲಿ ಇವರು ಭಾಗವಹಿಸಿದ್ದಾರೆ. ಹಲವಾರು ಪದಕಗಳನ್ನು ಗೆದ್ದಿದ್ದಾರೆ. ಇವರು ತಾವು ಸಾಧನೆ ಮಾಡಿದ್ದೊಂದೇ ಅಲ್ಲ, ತಮ್ಮ ಥರಾನೇ ಎಷ್ಟೊಂದು ಜನ ಅಂಗವೈಕಲ್ಯ ಇರೋರಿದಾರಲ್ಲ, ಅವರಿಗೆ ಸ್ಫೂರ್ತಿ ತುಂಬಬೇಕು, ಅವರು ಏನಾದರೂ ಸಾಧನೆ ಮಾಡೋಕ್ಕೆ ತಾವು ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ವೀಲಿಂಗ್ ಹ್ಯಾಪಿನೆಸ್ ಫೌಂಡೇಶನ್ ಅಂತ ಶುರು ಮಾಡಿ ಅವರಿಗೆ ಹೆಲ್ಪ್ ಕೂಡ ಮಾಡ್ತಾ ಇದ್ದಾರೆ. ಈಗ ಇವ್ರ ಬಗ್ಗೆ ಹೇಳ್ತಾ, ಇವರು ಪ್ಯಾರಾಲಿಂಪಿಕ್ಸಲ್ಲಿ ಭಾಗವಹಿಸಿ ಮೆಡಲ್ ತಗೊಬಂದ್ರು ಅಂತ ಹೇಳಿದೆ ಅಲ್ವಾ? ಈ ಪ್ಯಾರಾಲಿಂಪಿಕ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಅಕ್ಕ, ಈ ಸಲದ ಒಲಿಂಪಿಕ್ಸ್ನ ಪೋಸ್ಟ್ಪೋನ್ ಮಾಡಿದ್ರಂತೆ.
ಹಾಂ, ಒಲಿಂಪಿಕ್ಸ್ ಮತ್ತು ಪ್ಯಾರಾಲಿಂಪಿಕ್ಸ್ ಎರಡನ್ನೂ ಮುಂದಿನ ವರ್ಷಕ್ಕೆ ಪೋಸ್ಟ್ಪೋನ್ ಮಾಡಿದಾರಂತೆ.
Paralympics ಅಂದ್ರೆ ಇದನ್ನ ನಾನು ಮೊದಲನೇ ಸಲ ಕೇಳ್ತಿದ್ದೀನಲ್ಲ.
ಓ, ಕೇಳಿರ್ಲಿಲ್ವಾ ಇನ್ನೂ? ಡಿಫ್ರೆಂಟ್ಲಿ ಏಬಲ್ಡ್ ಅಂದರೆ ದೇಹದ ಯಾವುದಾದ್ರೂ ಅಂಗಕ್ಕೆ ತೊಂದರೆ ಇರೋರು ಇರ್ತಾರಲ್ವಾ, ಅಂಥವರಿಗೆ ಅಂತಲೇ ಬೇರೆ ಒಲಿಂಪಿಕ್ಸ್ ಇರುತ್ತೆ. ಅದೇ ಪ್ಯಾರಾಲಿಂಪಿಕ್ಸ್. ಸಮ್ಮರಲ್ಲಿ ಒಂದು, ವಿಂಟರಲ್ಲಿ ಒಂದು, ಹೀಗೆ 2 ಸಲ ಮಾಡ್ತಾರೆ.
ಓಹೋ, ಒಲಿಂಪಿಕ್ಸ್ ಥರನೇ ಇರುತ್ತಾ ಇದು?
ಒಲಿಂಪಿಕ್ಸ್ ಥರನೇ ಮ್ಯಾರಥಾನು, ಶೂಟಿಂಗು ಹೀಗೆ ಬೇರೆ ಬೇರೆ ಥರದ ಸ್ಪೋರ್ಟ್ಸ್ ಇರುತ್ತೆ ಇಲ್ಲಿ. ಆದರೆ ಡಿಫ್ರೆನ್ಸ್ ಇರೋದು ಕ್ಯಾಟಗರಿ ಮಾಡೋದ್ರಲ್ಲಿ. ಯಾವ ಥರದ ಅಂಗಗಳಲ್ಲಿ ತೊಂದರೆ ಇದೆ ಅನ್ನೋ ಆಧಾರದ ಮೇಲೆ 10 ಕ್ಯಾಟಗರಿ ಮಾಡಿದ್ದಾರೆ. ಉದಾಹರಣೆಗೆ ಕುರುಡ್ರು, ಕಣ್ಣಿನ ತೊಂದರೆ ಇರೋರ್ದು ಒಂದು ಕ್ಯಾಟಗರಿ, ಯಾವುದೇ ಥರದ ಕಾಲಿನ ತೊಂದರೆ ಇರೋರ್ದು ಇನ್ನೊಂದು ಕ್ಯಾಟಗರಿ, ಈ ಥರ. ಈ ಕ್ಯಾಟಗರಿಗಳಲ್ಲಿ ಲೆವೆಲ್ ಆಫ್ ಡಿಸಬಿಲಿಟಿ ಮೇಲೆ ಮತ್ತೆ ಬೇರೆ ಬೇರೆ ಕ್ಲಾಸಿಫಿಕೇಷನ್ ಇರುತ್ತೆ. ಒಬ್ಬೊಬ್ಬರ ಡಿಸಬಿಲಿಟಿ ಲೆವೆಲು ಒಂದೊಂದು ಥರ ಇರುತ್ತೆ ಅಲ್ವಾ? ಹಾಗಾಗಿ ಉದಾಹರಣೆ ಕೊಡಬೇಕು ಅಂದರೆ, ಕೈ ಇಲ್ಲದೆ ಇರೋರ ಕ್ಯಾಟಗರಿಯಲ್ಲಿ ಒಂದೇ ಕೈ ಇರೋರು, ಎರಡೂ ಕೈ ಇಲ್ಲದೆ ಇರೋರು, ಈ ಥರ ಕ್ಲಾಸಿಫೈ ಮಾಡ್ತಾರೆ. ಇದನ್ನೆಲ್ಲ ಮಾಡಿದ ಮೇಲೆ ಒಂದೇ ಲೆವೆಲ್ನ ಡಿಸಬಿಲಿಟಿ ಇರೋರಿಗೆ ಒಟ್ಟಿಗೆ ಕಾಂಪಿಟೇಷನ್ ಮಾಡ್ತಾರೆ.
ಸೂಪರ್! ಇದರಿಂದ ಎಲ್ಲರಿಗೂ ಸಮಾನವಾದ ಅವಕಾಶ ಸಿಗುತ್ತೆ ಅಲ್ವಾ?
ಹಾಂ, ಹೌದು.
ಯಾವ ಥರದ ಸ್ಪೋರ್ಟ್ಸ್ ಇರುತ್ತೆ ಇದರಲ್ಲಿ?
ಆಗಲೇ ಹೇಳಿದಾಗೆ 2 ಸೀಸನಲ್ಲಿ ಆಗತ್ತೆ. ಸಮ್ಮರಲ್ಲಿ ಒಟ್ಟು 22, ವಿಂಟರಲ್ಲಿ 5 ಥರದ ಸ್ಪೋರ್ಟ್ಸ್ಗಳಿರುತ್ತೆ. ಈ ಸ್ಪೋರ್ಟ್ಸ್ಗಳನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ಕುರುಡ್ರು ಅಥವಾ ಕಣ್ಣಿನ ತೊಂದರೆ ಇರೋರಿಗೆ ಮ್ಯಾರಥಾನಲ್ಲಿ ಒಬ್ಬರು ಗೈಡ್ ಇರ್ತಾರೆ. ಗೈಡ್ನ ಕೈ ಈ ಪಾರ್ಟಿಸಿಪೆಂಟ್ ಕೈಗೆ ಲೂಸಾಗಿ ಕನೆಕ್ಟ್ ಮಾಡಿರ್ತಾರೆ, ಓಡುವಾಗ ಯಾವ ಕಡೆ ಹೋಗಬೇಕು ಅಂತ ಗೈಡ್ ಮಾಡೋಕ್ಕೆ. ಅದೇ ಥರ ಟೆನ್ನಿಸ್ ಮತ್ತು ರಗ್ಬಿನ ವೀಲ್ ಚೇರಲ್ಲೇ ಕೂತಾಡೋದು ಈ ಒಲಿಂಪಿಕ್ಸಲ್ಲಿ. ಕೋರ್ಟಲ್ಲಿ ತುಂಬ ಓಡಾಡ್ಕೊಂಡಾಡೋ ಈ ಥರದ ಸ್ಪೋರ್ಟ್ಸ್ಗಳನ್ನ ವೀಲ್ ಚೇರಲ್ಲಿ ಆಡೋದು ಈಸಿ ಅಲ್ಲ, ತುಂಬಾ ಪ್ರಾಕ್ಟೀಸ್ ಬೇಕು. ಹೀಗೆ ಬೇರೆ ಬೇರೆ ಸ್ಪೋರ್ಟ್ಸ್ಗಳನ್ನ ಅಡಾಪ್ಟ್ ಮಾಡಿದ್ದಾರೆ.
ಅಬ್ಬಾ, ಕೇಳೋಕೆ ಎಷ್ಟು ಕಷ್ಟ ಅನಿಸುತ್ತದೆ ಇದು. ಇಂಡಿಯಾಯಿಂದನೂ ಪಾರ್ಟಿಸಿಪೇಟ್ ಮಾಡಿದ್ದಾರಾ?
ಹೌದು, 1968ರಿಂದನೂ ಸಮ್ಮರ್ ಪ್ಯಾರಾಲಿಂಪಿಕ್ಸಲ್ಲಿ ನಮ್ಮ ದೇಶದಿಂದ ಕ್ರೀಡಾಪಟುಗಳು ಭಾಗವಹಿಸ್ತಾನೆ ಇದ್ದಾರೆ. ಒಂದೆರಡು ವರ್ಷ ಮಿಸ್ ಆಗಿರ್ಬೋದೇನೋ ಅಷ್ಟೆ. ದೇವೇಂದ್ರ ಝಝಾರಿಯಾ, ರಿಂಕು ಹೂಡಾ, ಕರಮ್ ಜ್ಯೋತಿ ದಲಾಲ್, ಅಂಕುರ್ ಧರ್ಮ, ನಮ್ಮ ಕರ್ನಾಟಕದವರೇ ಆದ ಗಿರೀಶ್ ನಾಗರಾಜೇಗೌಡ, ಮಾಲತಿ ಕೃಷ್ಣಮೂರ್ತಿ ಹೊಳ್ಳ, ಹೀಗೆ ಎಷ್ಟೋ ಕ್ರೀಡಾಪಟುಗಳು ಭಾರತದ ಕಡೆಯಿಂದ ಭಾಗವಹಿಸಿದ್ದಾರೆ. ತುಂಬ ಮೆಡಲ್ಗಳನ್ನ ಸಹ ಗೆದ್ದಿದ್ದಾರೆ.
ದೇಹದ ಯಾವುದಾದ್ರೂ ಅಂಗದಲ್ಲಿ ತೊಂದರೆ ಇದ್ದಾಗ ಪ್ರತಿದಿನದ ಎಷ್ಟೊಂದು ಕೆಲಸ ಮಾಡೋದು ಕಷ್ಟ. ಅಂಥದ್ರಲ್ಲಿ ಎಷ್ಟೊಂದು ಜನ ಈ ಥರ ತೊಂದರೆ ಇರೋರು ಅದನ್ನೆಲ್ಲ ಮೀರಿ ಛಲ, ಶ್ರಮ, ಮನಸ್ಸಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಈಗ ಹೇಳಿದ ಪ್ಯಾರಾಲಿಂಪಿಕ್ಸ್ ಅದಕ್ಕೆ ಒಳ್ಳೆಯ ಉದಾಹರಣೆ. ಬರೀ ಸ್ಪೋರ್ಟ್ಸ್ ಫೀಲ್ಡ್ ಮಾತ್ರ ಅಲ್ಲ, ಈ ಥರದ ಎಷ್ಟೋ ಜನರು ಅವರನ್ನು ಅವರು ಬೇರೆ ಬೇರೆ ಫೀಲ್ಡ್ಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇನ್ನೊಂದಿನ ಅದ್ರ ಬಗ್ಗೆನೂ ಹೇಳ್ತೀನಿ. ಇವಾಗ ಮಾಡೋದಕ್ಕೇನಾದರೂ ಚಟುವಟಿಕೆ ಇದೆಯಾ ಅಂತ ಕೇಳ್ಕೊಂಡು ಬರೋಣವಾ? ಬಾ.
ಇವತ್ತಿನ ಈ ಸಂಚಿಕೆಯನ್ನ ಕೇಳಿದ್ರಿ ಅಲ್ವಾ? ಈಗ ನಾವೊಂದು ಚಟುವಟಿಕೆಯನ್ನ ಮಾಡೋಣ. ಏನಪ್ಪಾ ಈ ಚಟುವಟಿಕೆ ಅಂತ ಅಂದ್ರೆ, ನಿಮ್ಮ ಹತ್ರ ಬಾಳೆಹಣ್ಣನ್ನ ಕೈಯನ್ನ ಬಳಸದೆ ತಿನ್ನಕ್ಕಾಗತ್ತಾ ಅಂತ ಟ್ರೈ ಮಾಡ್ತೀರಾ? ಅಥವಾ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಒಂದು ಗೊಂಬೆಯ ಎರಡು ಹುಬ್ಬುಗಳ ಮಧ್ಯೆ ಕುಂಕುಮ ಇಡಕ್ಕಾಗತ್ತಾ ಅಂತ ಪ್ರಯತ್ನಿಸ್ತೀರಾ? ಅಥವಾ ನೀವು ನಿಮ್ಮ ಮನೆಯವರೊಂದಿಗೆಲ್ಲ ಸೇರಿ ಒಂಟಿ ಕಾಲಲ್ಲಿ ರೇಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ? ಈ ಎಲ್ಲ ಚಟುವಟಿಕೆಗಳು ಫನ್ Activity ಅಂತ ಆದ್ರೂ ಇದರಿಂದ ನಮಗೆ ತಿಳಿಯುವಂಥ ವಿಚಾರ ಏನು ಅಂತ ಅಂದ್ರೆ, ನಮ್ಮ ದೇಹದ ಎಲ್ಲ ಭಾಗಗಳು ಅದರದ್ದೇ ಆದ ಒಂದು ಮಹತ್ವವನ್ನ ಹೊಂದಿದೆ ಅಂತ. ನೀವು ಮಾಡಿದಂಥ ಚಟುವಟಿಕೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ಸಂಚಿಕೆಯ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ನಮ್ಮ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.